ಚಾಮರಾಜನಗರದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ಪರಿಶಿಷ್ಟ ಸಮುದಾಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವಂತೆ ಒತ್ತಾಯಿಸಿ ಜಿಲ್ಲಾ ಮಾದಿಗ ಒಳ ಮೀಸಲಾತಿ ಹೋರಾಟ ಒಕ್ಕೂಟದ ವತಿಯಿಂದ ನಗರದಲ್ಲಿ ಜನಾಕ್ರೋಶ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ನಗರದ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಸಮಾವೇಶ ಕೈಗೊಂಡು ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆ ಹೊರಟು ಭುವನೇಶ್ವರಿ ವೃತ್ತದಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಸ್ತೆ ತಡೆ ನಡೆಸಿ ಮಾನವ ಸರಪಳಿಯನ್ನ ಮಾಡಲಾಯಿತು. ಒಕ್ಕೂಟದ ಅಧ್ಯಕ್ಷ ಅರಕಲವಾಡಿ ನಾಗೇಂದ್ರ ಮಾತನಾಡಿ, ಪರಿಶಿಷ್ಟ ಸಮುದಾಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವಂತೆ ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಿ ಇಂದಿಗೆ ಒಂದು ವರ್ಷ ತುಂಬಿದೆ. ಹೀಗಿದ್ದರೂ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಲು ವಿಳಂಬ ಧೋರಣೆ ಅನುಸರಿಸುತ್ತಿದೆ. ಮುಂಬರುವ ಸಚಿವ ಸಂಪುಟ ಸಭೆಯಲ್ಲಿ ಈ ಸಂಬಂಧ ನಿರ್ಧಾರ ಕೈಗೊಳ್ಳದಿದ್ದರೆ ಕರ್ನಾಟಕ ಬಂದ್ ಮಾಡಲು ಕೂಡ ನಿರ್ಧಾರ ಮಾಡಲಾಗಿದೆ. ಇನ್ನು ಅಸಹಕಾರ ಚಳುವಳಿ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಸುಪ್ರೀಂ ಕೋರ್ಟ್ ತೀರ್ಮಾನ ಬಳಿಕ ತೆಲಂಗಾಣ, ಆಂಧ್ರಪ್ರದೇಶ್, ಪಂಜಾಬ್ನಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲಾಗಿದೆ. ಹೀಗಿದ್ದರೂ ಕರ್ನಾಟಕದಲ್ಲಿ ಅನಗತ್ಯವಾಗಿ ವಿಳಂಬ ಆಗುತ್ತಿದೆ. ಇದು ಸರಿಯಲ್ಲ. ಒಳ ಮೀಸಲಾತಿ ಜಾರಿಯಾಗಬೇಕು ಎನ್ನುವುದು ಕಳೆದ 3.5 ದಶಕಗಳಿಂದ ನಡೆಯುತ್ತಿರುವ ಹೋರಾಟವಾಗಿದೆ. ಒಳ ಮೀಸಲಾತಿ ಶೀಘ್ರ ಜಾರಿ ಮಾಡಬೇಕು, ಇಲ್ಲದಿದ್ದರೆ ಹೋರಾಟ ಅನಿವಾರ್ಯ ಎಂದರು. ಜಿಲ್ಲಾ ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ ಬಸವನಪುರ ರಾಜಶೇಖರ್ ಮಾತನಾಡಿದ್ದು, ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಶೋಷಿತ ಸಮುದಾಯದವರಿಗೆ ಸಾಮಾಜಿಕ ನೆಲೆಗಟ್ಟಲ್ಲಿ ನಮಗೆ ಮೀಸಲಾತಿ ಕೊಟ್ಟಿದ್ದಾರೆ. 101 ಜಾತಿಗಳಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಸಮಾನವಾಗಿ ಹಂಚಿಕೆ ಆಗಬೇಕು. ಒಳ ಮೀಸಲಾತಿ ಜಾರಿಗಾಗಿ ಮಾದಿಗ ಸಮುದಾಯ ಕಳೆದ 25 ವರ್ಷಗಳಿಂದ ಹೋರಾಟ ಮಾಡುತ್ತಿದೆ. ಸರ್ವೋಚ್ಚ ನ್ಯಾಯಾಲಯ ತೀರ್ಪು ನೀಡಿದ್ದು, ಒಳ ಮೀಸಲಾತಿ ನೀಡಲು ಆಯಾಯ ರಾಜ್ಯಗಳಿಗೆ ಅವಕಾಶ ನೀಡಿದೆ. 15 ದಿನಗಳೊಳಗೆ ಒಳ ಮೀಸಲಾತಿ ಜಾರಿಯಾಗದಿದ್ರೆ ಪಕ್ಷಾತೀತವಾಗಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಇನ್ನು ಪ್ರತಿಭಟನೆಯಲ್ಲಿ ಮೂಡಹಳ್ಳಿ ಮೂರ್ತಿ ರಂಗಸ್ವಾಮಿ, ಸುಂದರ ಚಾಗು ನಾಗರಾಜ್, ವಕೀಲರಾದ ರಾಜೇಂದ್ರ, ಸಿದ್ದೇಶ್, ಮಹದೇವಯ್ಯ, ನಿವೃತ್ತ ಅಧಿಕಾರಿ ಜವರಯ್ಯ, ರಾಮಸಮುದ್ರ ಶಿವಣ್ಣ, ಶಿವಕುಮಾರ್, ಸಿದ್ದಯ್ಯ, ಮಹೇಶ್, ಹನೂರು ಮಹದೇವು, ಚನ್ನಬಸಪ್ಪ, ರವಿ, ಬಸವಣ್ಣ, ಮಹದೇವ, ಮಹದೇವು, ಸಂಪತ್, ಅಪ್ಪು, ದೇವರಾಜು, ಗುರುಲಿಂಗಯ್ಯ, ರವಿ, ಮಹದೇವಸ್ವಾಮಿ, ಚಿನ್ನಸ್ವಾಮಿ ಇತರರು ಭಾಗವಹಿಸಿದ್ರು. ವರದಿ ಹೊಮ್ಮನಂಜುಂಡ ನಾಯಕ, ಪ್ರಜಾಪವರ್ ಟಿವಿ, ಚಾಮರಾಜನಗರ.
ನಮಗೆ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಏನೋ ಒಳ ಮೀಸಲಾತಿ ಈ ಸಮುದಾಯಕ್ಕೆ ಕೊಡಬೇಕು ಅಂತೇಳಿ. ನಾವು ಇವತ್ತು ನಿನ್ನೆ ಮೊನ್ನೆ ಹೋರಾಟ ಅಲ್ಲ, ಸುದೀರ್ಘ 25 ವರ್ಷಗಳ ನಿರಂತರ ಹೋರಾಟ. ಸ್ವತಂತ್ರ ಚಳುವಳಿ ಬಿಟ್ರೆ ಈ ಮಾದಿಗರದೇನೋ ಇಷ್ಟು ಸುದೀರ್ಘವಾಗಿ ಹೋರಾಟ ನಡೀತಿತ್ತು, ಅದು ಏನೋ ಸಾಮಾಜಿಕ ನ್ಯಾಯಕ್ಕಾಗಿ. ಸಾಮಾಜಿಕ ನ್ಯಾಯ ನಾವು ನಿಮ್ಮನ್ನ ಕೇಳೋ ಭಿಕ್ಷೆ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿ ಶೋಷಿತ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯದ ಅಡಿನಲ್ಲಿ ನೆಲೆಗಟ್ಟಿನಲ್ಲಿ ನಮಗೆ ಮೀಸಲಾತಿ ಕೊಟ್ಟಿದ್ದಾರೆ. ಈ ಮೀಸಲಾತಿ ಶೆಡ್ಯೂಲ್ ಕ್ಯಾಸ್ಟ್ 101 ಜಾತಿಗೂ ಕೂಡ ಸಮಾನವಾಗಿ ಜನಸಂಖ್ಯೆಗೆ ಅನುಗುಣವಾಗಿ ಹಂಚಿಕೆ ಆಗಬೇಕು ಅನ್ನೋದು ಸಂವಿಧಾನಬದ್ಧವಾದಂತ ಒಂದು ಹಕ್ಕು. ಈ ಹಕ್ಕಿಗೋಸ್ಕರ ನಾವು 25 ವರ್ಷ ಹೋರಾಟ ಮಾಡಬೇಕಾಗುತ್ತೆ ನೋಡಿ, ಎಂತ ದುರ್ದೈವ ನಮ್ದು. ಆದ್ರಿಂದ ಬಂಧುಗಳೇ, ನಮ್ಮ ಇವತ್ತು ಏನು ಸಾಂಕೇತಿಕ ಹೋರಾಟ ಇದೆ, ಈ ಹೋರಾಟ ಇವತ್ತು ರಾಜ್ಯಾದ್ಯಂತ ನಡೀತಾ ಇದೆ. ಈ ಒಂದು ಹೋರಾಟಕ್ಕೆ ಎಲ್ಲ ನಮ್ಮ ಜಿಲ್ಲೆ ಎಲ್ಲಾ ತಾಲೂಕುಗಳಿಂದ ಅನೂರು, ಗುಂಡ್ಲುಪೇಟೆ, ಯಳಂದೂರು, ಕೊಳ್ಳೇಗಾಲ, ಚಾಮರಾಜನಗರ 5 ತಾಲೂಕುಗಳಿಂದಲೂ ಕೂಡ ಇವತ್ತು ಪ್ರಮುಖ ಬುದ್ಧಿಜೀವಿಗಳೆಲ್ಲ ಆಗಮಿಸಿದ್ದಾರೆ. ಇವತ್ತು ಈ ಒಂದು ಹೋರಾಟಕ್ಕೆ ಇನ್ನೂ ಕೂಡ ಹೆಚ್ಚಿನ ರೀತಿ ನಾವು ಇವಾಗ 4ನೇ ತಾರೀಕು ನಾಗಮೋಹನ್ ದಾಸ್ ವರದಿನ ಸಬ್ಮಿಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ವರದಿ ಬಂದು 15 ದಿನಗಳೊಳಗಾಗಿ ನಮ್ಮ ಈ ಸಮುದಾಯಕ್ಕೆ, ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿ ಆಗಬೇಕು. ಜಾರಿ ಆಗಿಲ್ಲ ಅಂತ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಹೋರಾಟಕ್ಕೆ ಇಳಿಬೇಕಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಮಗೆ ಕೂಡ ಆಶಾಭಾವ ಇಟ್ಕೊಂಡಿದ್ದೀವಿ. ಸರ್ಕಾರ ಈ ಹೋರಾಟಕ್ಕೆ, ಈ ಮಾದಿಗರಿಗೆ ನಮ್ಗೆ ನಂಬಿಕೆ ಇದೆ, ಕೊಟ್ಟೆ ಕೊಡಬೇಕು, ಕೊಡ್ತೇನೆ ಅನ್ನೋ ನಂಬಿಕೆ ಇದೆ. ಆದ್ರಿಂದ ಈ ಹೋರಾಟ ಇವತ್ತೇ ಇದೆಲ್ಲ ನಮ್ಗೆ ಈ ಸಂವಿಧಾನ ಇದು ಸಂವಿಧಾನಬದ್ಧವಾಗಿ ನಮ್ಮ ಒಳ ಮೀಸಲಾತಿ ಸಿಗೋವರೆಗೂ ಕೂಡ ನಿರಂತರವಾಗಿರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ತಾವೆಲ್ಲರೂ ಕೂಡ ಶಿಸ್ತಿನ
ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಕ್ಕಂಥ ಅವಕಾಶ ಮತ್ತು ಅಧಿಕಾರ ಆಯಾ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತ ಹೇಳಿ ಇವತ್ತೇ ಕರೆಕ್ಟಾಗಿ ಆಗಸ್ಟ್ 1ನೇ ತಾರೀಕಿಗೆ ತೀರ್ಪು ಕೊಟ್ಟು ಒಂದು ವರ್ಷ ಆಯಿತು. ಒಂದು ವರ್ಷ ಆಗಿದ್ರು ಕೂಡ ಇವತ್ತು ಹರಿಯಾಣದವರು ಇದೇ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಹರಿಯಾಣದಲ್ಲಿ ಒಳ ಮೀಸಲಾತಿ ಜಾರಿಯಾಗಿದೆ, ಆಂಧ್ರ ಪ್ರದೇಶದಲ್ಲಿ ಜಾರಿಯಾಗಿದೆ, ತೆಲಂಗಾಣದಲ್ಲಿ ಜಾರಿಯಾಗಿದೆ. ಆದ್ರೆ ಕರ್ನಾಟಕದಲ್ಲಿ ಎಂಪರಿಕಲ್ ಡಾಟಾ ಇದೆ ಅಂತಕ್ಕಂಥ ನೆಪವನ್ನೇ ಇಟ್ಕೊಂಡು ಇವತ್ತು ಒಂದು ವರ್ಷ ಆಗಿದ್ರು ಕೂಡ ಇನ್ನೂ ಕೂಡ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಕ್ಕಂಥ ವಿಚಾರ ಇರಲಿ. ಆದ್ರೆ ನೇಮಕಗೊಂಡಿರ್ತಕ್ಕಂಥ ಎಚ್.ಎನ್. ನಾಗಮೋಹನ್ ದಾಸರ ಆಯೋಗದ ಇನ್ನೂ ಕೂಡ ವರದಿಯನ್ನು ತರಿಸ್ಕೊಳ್ಳಕ್ಕೆ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಈ ಒಂದು ಜಾತಿಗಳಿಗೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ. ಇವತ್ತು ಕೂಡ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸರವರ ಒಂದು ಆಯೋಗ ಏನಿದೆಯೋ ಆಯೋಗದ ಅವರಿಗೆ ಬೇಕಾದಂತ ಅನುಕೂಲಗಳನ್ನು ಕೊಟ್ಟು ಆ ಸಮೀಕ್ಷೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಶಿಕ್ಷಕರುಗಳಿಗೆ ಇವತ್ತು ಕೂಡ ಗೌರವಧನ ಕೊಡದೇ ಇರ್ತಕ್ಕಂಥದ್ದು, ಬೇರೆ ಬೇರೆ ಇಲಾಖೆಗಳಲ್ಲಿ ಇರುವಂತಹ ಅಂಕಿಅಂಶಗಳನ್ನ ದತ್ತಾಂಶಗಳನ್ನ ಕೊಡದೇ ಇರ್ತಕ್ಕಂಥದ್ದು. ಇದರಿಂದ ಅರ್ಥ ಆಗ್ತದೆ ನಿಮಗೆ, ಸಾಮಾಜಿಕ ನ್ಯಾಯಕ್ಕೆ ಹೋರಾಟ ಮಾಡ್ತಕ್ಕಂಥ ಈ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ, ಸಾಮಾಜಿಕ ನ್ಯಾಯಕ್ಕೆ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಜಾತಿಗಳಿಗೆ ನೀವು ಅನ್ಯಾಯ ಮಾಡಕ್ಕಂದ್ರೆ ಹುಟ್ಟಿದ್ದೀರಿ. ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ, ನಿಮ್ಗೆ ಹೇಳಿ ಏನ್ ತೊಡಕಾಗಿದೆ ನಿಮ್ಗೆ? ನಿಮ್ಗೆ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಕ್ಕಂಥ ವಿಚಾರದಲ್ಲಿ ನಿಮ್ಗೆ ಅಡ್ಡಿಪಡಿಸ್ತಕ್ಕಂಥವ್ರು ಯಾರು ಅಂತಕ್ಕಂಥದ್ದನ್ನ ಬಹಿರಂಗ ಪಡಿಸಬೇಕು. ಇಲ್ಲ ನಾನು ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿದ್ದೀನಿ ಅಂತ ಹೇಳ್ಕೋಬೇಕು. ನೀವು ಸಾಮಾಜಿಕ ನ್ಯಾಯ ಸಾಮಾಜಿಕ ನ್ಯಾಯ ಅಂತ ಹೇಳಿ 32 ವರ್ಷಗಳಿಂದ ಕೂಡ ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ಘನಘೋರವಾದಂತಹ ಹೋರಾಟಗಳನ್ನ ಮಾಡ್ತಾ ಇದ್ರು ಕೂಡ ಈ ಒಂದು ಸಮಾಜಕ್ಕೆ ಘನಘೋರವಾದಂತಹ ಅನ್ಯಾಯವನ್ನು ಮಾಡ್ತಿದ್ದೀರಿ. ನಾವು ಪ್ರತಿ ಒಂದು ವಿಚಾರಗಳನ್ನು ಕೂಡ, ಸಣ್ಣ ಪುಟ್ಟ ವಿಚಾರಗಳನ್ನು ಕೂಡ ನಾವು ಬೀದಿಯಲ್ಲಿ ಇಳಿದು ಹೋರಾಟವನ್ನ ಮಾಡಿ ಪಡ್ಕೋಬೇಕಾಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಸಂವಿಧಾನಕ್ಕೆ ನೀವು ಮಾಡ್ತಕ್ಕಂಥ ಗೌರವ ಅಪಚಾರ. ಸಂವಿಧಾನ ರಕ್ಷಣೆ ಮಾಡ್ತಾರೆ, ಅಂಬೇಡ್ಕರ್ ಆಶಯಗಳನ್ನು ಈಡೇರ್ತೇನೆ ಅಂತ ಹೇಳಿ ಅಂಬೇಡ್ಕರ್ ಆಶಯದ ವಿರುದ್ಧ ನಡ್ಕೋತಿದ್ದೀರಿ, ಸಂವಿಧಾನದ ಆಶಯದ ವಿರುದ್ಧ ನಡ್ಕೋತಿದ್ದೀರಿ, ಸಾಮಾಜಿಕ ನ್ಯಾಯದ ವಿರುದ್ಧ ನಡ್ಕೋತಿದ್ದೀರಿ. ಹಾಗಾಗಿ ನೀವು ತಕ್ಷಣ ಈಗ ಇವತ್ತು ನಾಳೆ ನಾಳಿದ್ದು ಅಂತ ಹೇಳಿ ಕತೆಗಳನ್ನು ಬಿಟ್ಟು ನೆಪ ಹೇಳೋದನ್ನ ಬಿಟ್ಟು ತಕ್ಷಣ ನೀವು HN Nagamohan Das ಆಯೋಗದಿಂದ ವರದಿಯನ್ನು ತರಿಸಿಕೊಂಡು ತಕ್ಷಣಕ್ಕೆ ಸಾಮಾಜಿಕ ನ್ಯಾಯದ ಬದ್ಧವಾಗಿ ಎಲ್ಲಾ ಒಂದು ಸಮುದಾಯಗಳಿಗೆ ಅನುಕೂಲವಾಗಂತ ರೀತಿಯಲ್ಲಿ ಈ ಒಂದು ಜಾರಿಯನ್ನ ಮಾಡಬೇಕು ಅಂತ ಹೇಳಿ ಇವತ್ತು ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳಲ್ಲೂ ಕೂಡ ನಾವು ಇವತ್ತು ಜನಾಕ್ರೋಶ ಎಂತಕ್ಕಂಥ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆ ಇವತ್ತು ಸಾಂಕೇತಿಕವಾಗಿರ್ತದೆ. ನೀವು 15ನೇ ತಾರೀಕು ಒಳಗಡೆ ಮಾಡ್ಲಿಲ್ಲ ಅಂದ್ರೆ ನಾವು ಈಗಾಗಲೇ ಕರೆ ಕೊಟ್ಟಿದ್ದೀವಿ, ಕರ್ನಾಟಕ ಬಂದ್ ಮಾಡ್ತೇವೆ, ಕರ್ನಾಟಕ ರಾಜ್ಯ ಸರ್ಕಾರದ ನಾವು ಅಸಹಕಾರ ಚಳವಳಿಯನ್ನು ಮಾಡ್ತೇವೆ. ಇನ್ನು ಮುಂದಿನ ದಿನಗಳಲ್ಲಿ ನೀವೇ ಹೇಳಿದಂಗೆ ಮಾದಿಗರಿಗೆ ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ, ಆ ಕಾರಣಕ್ಕೆ ನಾವು ಸೋತು ಅಂತ ಏನ್ ಹೇಳಿದ್ರು, ಅದು ಮುಂದಿನ ಚುನಾವಣೆಯಲ್ಲಿ ಕೂಡ ಇನ್ನು ಎದುರಿಸಬೇಕಾಗತ್ತೆ. ಈ ಎಚ್ಚರಿಕೆಯನ್ನು ಇಟ್ಕೊಂಡು ಸನ್ಮಾನ್ಯ ಸಿದ್ದರಾಮಯ್ಯನವರು ಒಳ ಮೀಸಲಾತಿಯನ್ನು ಆದಷ್ಟು ಬೇಗ ಜಾರಿ ಮಾಡಬೇಕು. ಇಲ್ಲ ಅಂದ್ರೆ ನೀವು ನಿಮಗೆ ತೊಡಕಿದ್ರೆ, ಯಾರು ಅಡ್ಡಿಪಡಿಸ್ತಾ ಇದ್ರೆ, ಯಾರು ತೊಂದರೆ ಕೊಡ್ತಾ ಇದ್ರೆ ನೀವು ಬಹಿರಂಗವಾಗಿ ಹೇಳ್ಬೇಕು. ಇಲ್ಲ ಅಂದ್ರೆ ನಾನೇ ಸಾಮಾಜಿಕ ಸುಪ್ರೀಂ ಕೋರ್ಟ್ನ ಸಂವಿಧಾನ ಪೀಠದ 7 ಜನ ನ್ಯಾಯಾಧೀಶರ ಒಳಗೊಂಡಂತಹ ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳ ಒಳಗಡೆ ಇರತಕ್ಕಂಥ 101 ಜಾತಿಗಳು ಕೂಡ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಮತ್ತು ಅವರ ಸಾಮಾಜಿಕ ಮತ್ತು ಶೈಕ್ಷಣಿಕ ಪ್ರಗತಿಯ ಅನುಗುಣವಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 32 ವರ್ಷಗಳಿಂದ ಈ ಒಂದು ಒಳ ಮೀಸಲಾತಿ ಹೋರಾಟ ನಡೀತಾ ಇದೆ. ಆದ್ರೆ ಯಾವ ರಾಜ್ಯ ಸರ್ಕಾರಗಳು ಕೂಡ ಯಾವುದು ಕೂಡ ನಮಗೆ ನ್ಯಾಯ ಕೊಡ್ತಕ್ಕ ವಿಚಾರದಲ್ಲಿ ಮುಂದೆ ಬರ್ತಕ್ಕಂಥ ಸಂದರ್ಭದಲ್ಲಿ.